ನಮಸ್ತೆ. ಸೇವಂತಿಗೆ ಸಸಿಗಳೆಲ್ಲ ರೀಪಾಟ್ ಮಾಡಿದ ಮೇಲೆ ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ. ಸುಮಾರು ದಿನ ಆಯ್ತಲ್ವ, ಇವಾಗ ಎಷ್ಟು ಬೆಳೆದಿದ್ದಾವೆ ಅಂತ ನೋಡಿ. ಚಿಕ್ಕ ಚಿಕ್ಕ ಸಸಿಗಳೇ ಇಟ್ಟಿದ್ದು, ಒಂದೊಂದು ದೊಡ್ಡದಾಗಿ ಬೆಳೆದಿದ್ದಾವೆ, ಒಂದೊಂದು ಇನ್ನೂ ಚಿಕ್ಕದಾಗೇ ಇದ್ದಾವೆ. ಇನ್ನೂ ಒಂದು ಪಾಟ್ ರೆಡಿ ಮಾಡಿಲ್ಲ ನಾನು. ಇದು ಮೊನ್ನೆ ಮೊನ್ನೆ ಮಾಡಿದ್ದಲ್ವ, ರೆಡ್ಡು ಪಿಂಕು ಮತ್ತೆ ಮಾಡಿದೆ ಅಂತ ಹೇಳಿದ್ನಲ್ಲ, ಅವು ಇನ್ನೂ ಚಿಕ್ಕವಾಗಿದ್ದಾವೆ. ಮೊದಲು ಮಾಡಿರೋವೆಲ್ಲ ಚೆನ್ನಾಗಿ ಬೆಳೀತಾ ಇದ್ದಾವೆ. ಇವಾಗ ನೋಡಿದರೆ ಗೊತ್ತಾಗುತ್ತೆ. ನಾನು ಅದರಲ್ಲಿ ಆಗಲೇ 2 ಸರಿ ಕೆಳಗಡೆ ಬಂದಿರೋ ಎಲೆಗಳೆಲ್ಲ ನಾನು ಮಣ್ಣಿಗೆ ಟಚ್ ಆಗೋವೆಲ್ಲ ತೆಗ್ದಿದ್ದೀನಿ. 2 ಸರಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ರೀಪಾಟ್ ಮಾಡಾದ್ಮೇಲೆ 2 ಸರಿ ಕ್ಲೀನ್ ಮಾಡ್ಕೊಂಡು ಮಣ್ಣು ಲೂಸ್ ಮಾಡಿದ್ದೀನಿ. ಇದಕ್ಕಿನ್ನೂ ಸಸಿಗಳೇ ಬಂದಿಲ್ಲ, ಆದರೂ ಹೂವು ಬಿಡ್ತಾಯಿದೆ. ಅದೇ ನಾನು ಲಾಲ್ ಆವಾಗ ಬೇರೆ ಹೂವಿಂದ ತಂದು ಕಟಿಂಗ್ ಇಟ್ಟು ಸಕ್ಸಸ್ ಆಯಿತು ಅಂದ್ನಲ್ಲ ಅದು. ಇವೆಲ್ಲ ಮಾಮೂಲಿ ವೈಟು, ಪಿಂಕು, ಆಮೇಲೆ ಎಲ್ಲೋ, ಲೈಟಾಗಿ ಎಲ್ಲೋ ಅವೆಲ್ಲ ಇದ್ದಾವೆ. ಆಮೇಲೆ ಇನ್ನೂ ಒಂದು ಲಾಲ್ಬಾಗಿಂದ ತಂದಿರೋದು ಚಿಕ್ಕ ವೆರೈಟಿ, ಅದು ರೀಪಾಟ್ ಮಾಡ್ಕೊಂಡ್ಮೇಲೆ ಯಾಕೋ ಡಲ್ಲೇ ಇದೆ, ಇನ್ನೂ ಬಂದೇ ಇಲ್ಲ. ಅದು ಬರುತ್ತೆ ಅನ್ನೋ ಒಪ್ಪಿಗೆನೂ ಆಶೆನೂ ನನಗೆ ಕಾಣಿಸ್ತಾ ಇಲ್ಲ, ಆ ಥರ ಇದೆ ಗಿಡ. ಅದನ್ನು ಅದಕ್ಕೆ ಇದರಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ಅದು ತುಂಬ ಚಿಕ್ಕದಾಗಿ ಶಾರ್ಟ್ ವೆರೈಟಿ ಅಲ್ವಾ, ಅದರಲ್ಲೇ ಇಟ್ಟಿದ್ದಕ್ಕೆ ತಂದು ಚೆನ್ನಾಗಿ ಬಿಟ್ಟಿತ್ತು. ಸಸಿಗಳು ತುಂಬ ಇದ್ವು, ಆದರೂ ಇಟ್ಟರು ಯಾಕೋ ಬಂದಿಲ್ಲ. ಒಂದೊಂದು ಸರಿ ನೋಡಿ ಆ ಥರ ಆಗೋಗುತ್ತೆ ತಂದಿರೋವು. ಅದು ಚೆನ್ನಾಗಿತ್ತು ಹೂವು. ನಾನು ಶಾರ್ಟಲ್ಲೂ ಹಾಕಿದ್ದೆ, ಎಲ್ಲ ಹಾಕಿದ್ದೆ. ಶಾಮಂತಿಗೆ ಸಸಿಗಳು ತುಂಬ ಸೂಕ್ಷ್ಮ, ತುಂಬ ಕೇರ್ ಮಾಡಬೇಕು, ಇಲ್ಲ ಅಂದರೆ ಬರೋದೇ ಇಲ್ಲ. ಎಲ್ಲ ಕಲರು ಬೆಳೆಸ್ತಾರಂತೆ, ಅದು ಹೆಂಗೆ ಬೆಳೆಸ್ತಾರಂತ ಗೊತ್ತಾಗಲ್ಲ, ತುಂಬ ಕೇರು. ಆದ್ರೂ ನನ್ನ ಹತ್ರ ಮಾತ್ರ ವೈಟು, ಪಿಂಕು, ಆಮೇಲೆ ಎಲ್ಲೋ ಮಾತ್ರ ಇವು ರೆಗ್ಯುಲರಾಗಿರುತ್ತೆ. ಇನ್ನೆಲ್ಲವೂ ಸ್ವಲ್ಪ ಕಷ್ಟನೇ ನನಗೂ. ಅದನ್ನು ಕೇರಿಂಗು ಜಾಸ್ತಿ. ತಿಂಗ್ಳಿಗೆ ಒಂದು ಸರಿ ಆದ್ರೂ ಅದ್ರ ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಣ್ಣು ಲೂಸ್ ಮಾಡಬೇಕು, ಇಲ್ಲ ಅಂದರೆ ಅಲ್ಲಿಂದ ಫಂಗಸ್ಸು, ಮಿಲಿಬಗ್ಸು ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ. ಇದೊಂದು ಮಾತ್ರ ಹಂಗೆ ಇಟ್ಟಿದ್ದೀನಿ ನೋಡಿ, ಇದು ತೋರಿಸ್ತಾ ಇದ್ದೀನಿ ನೋಡಿ. ಇದು ಚಿಗುರೇ ಇಲ್ಲ, ಚಿಗುರುತ್ತೆ ಅನ್ನೋ ಚಾನ್ಸು ಇಲ್ಲ. ಇದೊಂದು ಬೇರೆ ಗಿಡ, ಇದು ಪರವಾಗಿಲ್ಲ, 2 ಎಲೆ ಆದರೂ ಬಂದಿದೆ, ಇದು ಚಿಗುರುತ್ತೆ. ಅದಂತೂ ಬಂದೇ ಇಲ್ಲ. ಇದು ಪಿಂಕು, ನಾನು ಮೊನ್ನೆ ಮೊನ್ನೆ ಮಾಡಿದ್ನಲ್ಲ ಇನ್ನೊಂದು, ಅದು ಅದಕ್ಕೆ ಚಿಕ್ಕದಾಗಿ ಸಸಿ ಇದೆ. ಪಿಂಕ್ ಅಂತೂ ಡೆಫಿನೆಟಾಗಿ ಕಟಿಂಗ್ ಇಟ್ಟರೂ ಬರುತ್ತೆ. ಅಂದರೆ ಅದರಲ್ಲಿ ಒಂದು ಪಾಟಲ್ಲಿ ತುಂಬ ಮೆಲಿಬಗ್ಸ್ ಬಂದಿತ್ತು. ನಾನು ಕಟಿಂಗ್ ಕೂಡ ಬೇರೆ ಕಡೆ ಇಟ್ಟಿದ್ದೀನಿ. ನಾನು ಹೇಳಿದ್ನಲ್ವ, ಕಟ್ ಮಾಡಿ ಇಟ್ಟರೆ ಅದರಲ್ಲಿ ಚಿಗುರು ಬರುತ್ತೆ, ಸೈಡಿಂದ ಬರುತ್ತೆ ಅಂದರೆ ಕಟಿಂಗಲ್ಲೇ ಚಿಗುರು ಬಂದಿದೆ. ತೋರಿಸ್ತೀನಿ, ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಆಮೇಲೆ ಕನಕಾಂಬ್ರ ಎಲ್ಲೋ ಕಟಿಂಗಿಂದ ಇಟ್ಟಿದ್ದು ಚಿಗುರಿತ್ತು, ಯಾಕೋ ಸತ್ತೋಯ್ತು. ಆಮೇಲೆ ಚೈನಾ ಕನಕಾಂಬ್ರ ಅಂತ ಇನ್ನೂ ಒಂದಿತ್ತು, ಅದು ಬರಲಿಲ್ಲ. ರಿಪೋರ್ಟ್ ಮಾಡಿದ್ಮೇಲೆ ಹೋಯ್ತು, ಹೂವು ಬಿಟ್ಟು ಹೋಯ್ತು, ಅದು ಗೊತ್ತಿಲ್ಲ. ಇದು ಅಡಿನಿಯಮ್ಮು, ರಾಯಚೂರಲ್ಲಿ ತಂದಿದ್ದು, ಮಹೇಶ್ ತಂದು ಕೊಟ್ಟಿದ್ದು ಎಲ್ಲ ಇಲ್ಲಿಟ್ಟಿದ್ದೀನಿ. ಚೆನ್ನಾಗಿ ಬೆಳೀತಾ ಇದ್ದಾವೆ, ಅವು ಸೆಟ್ಟಾಗಿದ್ದಾವೆ.
ಅದು ನೋಡಬೇಕು. ಅಂದರೆ ಫಸ್ಟ್ ಮೊದಲು ಗಿಡಕ್ಕಿಂತ ಇವು ಫಾಸ್ಟಾಗಿ ಬೆಳೀತಾ ಇದ್ದಾವೆ. ಅದು ಸೀಸನು ಅನಿಸುತ್ತೆ, ಅದರಿಂದ. ಇದು ಮೊದಲು ಗಿಡ ನೋಡಿ, ಸುಮಾರು 1-1.5 ವರ್ಷದ ಗಿಡ ಇಷ್ಟೇ ಇದೆ. ಅವು ಮೊನ್ನೆ ಮೊನ್ನೆ ಇಟ್ಟಿರೋವು ತುಂಬ ಚೆನ್ನಾಗಿ ಬೆಳೀತಾ ಇದೆ. ಇದನ್ನು ತೋರಿಸ್ದೆ ಮೊನ್ನೆ ನಿಮಗೆ, ಮೆಕ್ಸಿಕನ್ ಪೆಟೋನಿಯಾ ಅಂತೇಳಿ ಪಿಂಕು ತುಂಬ ಚೆನ್ನಾಗಿರುತ್ತೆ ಹೂವು. ಗಿಡಗಳ ನೋಡೋವಾಗ ಖುಷಿಯಾಗುತ್ತೆ ಬೆಳಗ್ಗೆ ಹೊತ್ತು ಅವ್ರು ನೋಡಿದ್ರೆ ಪಿಂಕ್ ಕಲರು. ಆಮೇಲೆ ಇನ್ನೂ ಒಂದು ಬ್ಲೂಕ್ಕಿಂತ ತುಂಬ ಪಿಂಕ್ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಬ್ಲೂ ತುಂಬ ವರ್ಷದಿಂದ ಇದೆ ನೋಡಿ. ಇದು ಏಳು ಸುತ್ತಿನ ಮಲ್ಲಿಗೆ ಅಂತಾರಲ್ಲ, ಅಷ್ಟು ಅರಳ್ತು. ಅಷ್ಟು ಅರಳ್ಬಿಟ್ಟು ಅವು ಮೂರು ಮಾತ್ರ ಮೊಗ್ಗಿದ್ದಾವೆ. ಬಿಸಿಲಿದ್ರೂ ಅಷ್ಟು ಮಾತ್ರ ಅರಳ್ತು, ಪೂರ್ತಿ ಅರಳಲಿಲ್ಲ ಅದು. ಆಮೇಲೆ ಕಿತ್ಬಿಟ್ಟೆ. ಇದು ದಾಸವಾಳ ಪಿಂಕ್, ಮೊನ್ನೆ ಹೂವು ತೋರಿಸಿದ್ನಲ್ಲ, ಅದಕ್ಕೆ ಹೂವು ಮೊಗ್ಗು ಜಾಸ್ತಿ ಇತ್ತು ಅಂತೇಳಿ ಬಟ್ಟೆ ಕಟ್ಟಿರೋದಕ್ಕೆ ಒಂದೆರಡು ಹೂವು ಸಿಕ್ಕಿರೋದು. ಮೊನ್ನೆನೂ ನಿಮ್ಗೆ ಹೂವು ತೋರಿಸಿದ್ದು ಬಟ್ಟೆ ಕಟ್ಬಿಟ್ಟು ಕಾಪಾಡ್ಕೊಂಡಿದ್ದು. ಅದು ಹ್ಯಾಪಿ ನೋಡಿದರೆ ನಾಯಿ, ನಾನು ಅಳಿಲು ಕಾಟಕ್ಕೆ ನಾಯಿ ಮರಿ ತಂದಿದ್ದೀನಲ್ಲ, ಅದು ಚಿಕ್ಕದು ಇನ್ನೂ ಮರಿ. ಅದು ನಾವಿರೋವರೆಗೂ ಮೇಲೆ ಇರುತ್ತೆ, ನಾವಿಲ್ಲದೆ ಇದ್ಮೇಲೆ ಇರಲ್ಲ ಅದು. ನಮ್ಮ ಜೊತೆಗೆ ಬಂದುಬಿಡ್ಬೇಕು ಅದಕ್ಕೆ, ಇಲ್ಲಾಂದರೆ ಗಲಾಟೆ ಮಾಡುತ್ತೆ. ಅದರಿಂದ ಅದನ್ನು ಕರ್ಕೊಂಡೋಗ್ಬಿಡ್ತೀವಿ. ಅವರು ಅಳಿಲು ನಾವು ಇದ್ದಾಗೆ ಬರೋದವು ನೋಡಿ. ಇದು ಈ ಥರ ನಾನು ಬಟ್ಟೆ ಕಟ್ಟಿದ್ದಕ್ಕೆ ಆ ಹೂವು ಅರಳಿದ್ದು ಗೊತ್ತಾಗಿತ್ತು. ಸುಮಾರು ಆ ಥರ ಬಟ್ಟೆ ಕಟ್ಟಿ ಕಟ್ಟಿ ಒಂದು 3-4 ಹೂವು ನಾನು ದೇವ್ರಿಗಿಟ್ಟೆ. ಆ ಥರ ಆಗುತ್ತೆ. ಇನ್ನು ಸ್ವಲ್ಪ ನಾಯಿ ದೊಡ್ಡದಾದಾಗ ನಾವಿಲ್ದಾಗ ಅದು ಅಲ್ಲಿ ಇರಬೇಕು, ಆವಾಗ ಬರಲ್ಲ. ಆಮೇಲೆ ಇವು ನೋಡಿ, ನಾನು ರಿಪೋರ್ಟ್ ಮಾಡ್ಕೊಂಡಿದ್ನಲ್ಲ, ಅವನ್ನೂ ಸ್ವಲ್ಪ ಚಿಗುರಿದಾವೆ. ಆಮೇಲೆ ರೈನ್ ಲಿಲ್ಲಿ ಬಿಟ್ಟಿರೋದು ತೋರಿಸ್ತೀನಿ. ಎಲೆಗಳು ಬರದೇ ಇದ್ರೂ ನಾವು ಸ್ಪ್ರೇ ಮಾಡಿದ್ರೆ, ಮಳೆನೂ ಬಂದಿಲ್ಲ ಇನ್ನೂ ನಮಗೆ ಬೆಂಗಳೂರಲ್ಲಿ, ಆದ್ರೂ ಬಂದಿತ್ತು ತೋರಿಸ್ದೆ. ಇದು ಸ್ವಲ್ಪ ಮೊದಲು ಹಾಕಿದ್ದು ಸ್ಕಿಪ್ಪಿಂಗು ಸೇರ್ಕೊಂಡಿದೆ. ಆಮೇಲೆ ರೋಜಾ ಗಿಡಗಳೆಲ್ಲ ನಾನು ಗ್ರೀನ್ ನೆಟ್ ಕೆಳಗಿಟ್ಮೇಲೆ ಇದು ಚೆನ್ನಾಗಾಗಿದೆ. ಇನ್ನು ಗಿಡಗಳು ಸ್ವಲ್ಪ ಡಲ್ಲಿದ್ದಾವೆ, ನೋಡ್ಬೇಕು. ಅವಕ್ಕೇನಾದ್ರು ಬೇರೆ ಸ್ವಲ್ಪ ಇದು ಮಾಡ್ಕೋಬೇಕು, ಗೊಬ್ಬರ ಎಲ್ಲ ಕೊಡಬೇಕು. ಇದಂತೂ ಪಿಂಕ್ ಬರಬೇಕು ಜಾಸ್ತಿ. ಆ ಬಿಸಿಲಿನ ಜಳಕ್ಕೇನೋ ಜಾಸ್ತಿ ವೈಟ್ ಥರ ಶೇಡಿದೆ. ಆಮೇಲೆ ಇಷ್ಟು ಹೂವು ಸಿಕ್ಕಿದೆ ಇವತ್ತು ಫಸ್ಟ್ ದಿನದ್ದು. ಆಮೇಲೆ ಶಿವರಾತ್ರಿ ದಿನ ಹಣ್ಣು ಕಿತ್ತಿದ್ನಲ್ವ, ಅದನ್ನು ಇದರ ಜೊತೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ದ್ರಾಕ್ಷಿ ಹಣ್ಣು ಶಿವರಾತ್ರಿ ದಿನ ಸಿಕ್ತು ನನಗೆ. ಅದು ಚಿಕ್ಕ ಕ್ಲಿಪ್ಪಿಂಗ್ ಅಲ್ವಾ, ಅದಕ್ಕೆ ನಾನು ಇದೇ ವಿಡಿಯೋದಲ್ಲೇ ಜಾಸ್ತಿ ನಿಮ್ಮ ಜೊತೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಹಣ್ಣು ಮಾತ್ರ ತುಂಬ ಸಿಹಿಯಾಗಿತ್ತು, ಹುಳಿ ಇರಲಿಲ್ಲ. ಇವು ಹಣ್ಣೆಲ್ಲ ಆಗೋದ್ಮೇಲೆ ನಾನು ಎಲೆಗಳೆಲ್ಲ ಪ್ರೂನ್ ಮಾಡ್ಕೊಂಡು ಬಿಟ್ಟಿದ್ದೀನಿ ಚಿಗುರುತ್ತೆ ಅಂತ. ಈ ಥರ ಒಂದು ಸರಿ ಹಣ್ಣಾಗೋದ್ಮೇಲೆ ಎಲೆಗಳೆಲ್ಲ ತೆಗೆದ್ರೆ ಅಲ್ಲಿಂದ ಹೊಸ ಚಿಗುರು ಬಂದು ಹೂವು ಬರುತ್ತೆ ಅಂತ ಅಂದ್ಕೊಂಡು ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ನಾನು ಹುಳಿ ಇರುತ್ತೆ ಅಂದ್ಕೊಂಡೆ, ಯಾಕೆಂದರೆ ಮಹೇಶ್ ಹೇಳಿದ್ದ, ಅವನು ಹಣ್ಣಾಗೋ ತನಕ ಬಿಟ್ಟಿರಲಿಲ್ವಂತೆ. ಅವನದು ನೋಡ್ಬೇಕು, ಹಣ್ಣೆಲ್ಲ ಆದಮೇಲೆ ಇದು ಮಾಡಬೇಕು. ಅವತ್ತು ನೋಡಿ ಶಿವರಾತ್ರಿ ದಿನ ನಾನು ಇಟ್ಬಿಟ್ಟು ದೇವ್ರಿಗೆ ಎಡೆ ಥರ ಇಟ್ಬಿಟ್ಟು ಪೂಜೆ ಮಾಡಿದ್ದೆ. ಈ ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಶೇರು ಲೈಕ್ ಮಾಡಿ. ಅವತ್ತು ಪೂಜೆ ಮಾಡಿ ಆ ಹೂವನೂ ತುಂಬ ಸಿಕ್ಕಿತ್ತು, ಕಣಗ್ಲು ಹೂವು ಎಲ್ಲ. ಅದಕ್ಕೆ ಹಾರ ಕಟ್ಟಿ ಹಾಕಿದ್ದೀನಿ ನಾನು ಆಂಜನೇಯನಿಗೆ, ಕೆಂಪುದು ವೈಟು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.